ಶಿರಾ ಗ್ರಾಮ ದೇವತೆ ಶ್ರೀ ದುರ್ಗಮ್ಮ ದೇವಸ್ಥಾನದಲ್ಲಿ ಶುಕ್ರವಾರದಂದು ಧನುರ್ಮಾಸದ ಎಳ್ಳಿನ ಅಮಾವಾಸ್ಯೆಯ ಪ್ರಯುಕ್ತ ವಿಶೇಷ ಪೂಜೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಸಾವಿರಾರು ಭಕ್ತರಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು.
ವಿಶೇಷವಾಗಿ ಆದರ್ಶ ದಂಪತಿಗಳು ಎಳ್ಳಮಾವಾಸ್ಯೆ ಸಹ ಬಂದಿದ್ದೀರಾ.
ಹಾ. ಇದು ಗ್ರಾಮ ದೇವತೆ, ಸಿರಾ ಗ್ರಾಮ ದೇವತೆ.
ಪ್ರತಿ ಹಾ
ಗ್ರಾಮ ದೇವತೆ ದರ್ಶನ ಮಾಡಿದ್ರೆ ಅದು ಶುಕ್ರವಾರ ಅಮಾವಾಸ್ಯೆ ಬಂದಿರೋದ್ರಿಂದ ಮತ್ತು ಎಳ್ಳಮಾವಾಸ್ಯೆ ಆಗಿರೋದ್ರಿಂದ ಬಹಳ ಒಳ್ಳೆಯದು. ನಾವೇನ್ ಅಂದ್ಕೊಂತೀವೋ ಅದು ನಮ್ಗೆ ಫಲ ಕೊಡುತ್ತೆ. ಅದೇ ರೀತಿ ಇಲ್ಲಿ ಅಂತ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಿರ್ತಾರೆ. ಭಕ್ತಾದಿಗಳು ಅನ್ನ ಸಂತರ್ಪಣೆಗೆ ಹೆಚ್ಚಿನ ಸಹಾಯನೂ ಮಾಡಬೇಕು ಹಾಗೂ ದೇವಸ್ಥಾನದ ಅಭಿವೃದ್ಧಿಗೆ ಎಲ್ಲರೂ ಸಹಾಯಧನ ಮಾಡಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಂತ.
ಗೋಪುರ ಕಟ್ತಾವ್ರೆ, ಸುಮಾರು ಎಂಬತ್ತೊಂದು ಅಡಿ ಗೋಪುರ ಕಟ್ತಾ ಇದ್ದಾರೆ.
ಹ್ಮ್ ರಾಜಗೋಪುರ ಕಟ್ಟೋದ್ರಿಂದ ದೇವಸ್ಥಾನಕ್ಕೆ ಮತ್ತು ಈ ಗ್ರಾಮಕ್ಕೆ ಒಳ್ಳೇದಾಗುತ್ತೆ, ಶೋಭೆ ಬರುತ್ತೆ ದೇವಸ್ಥಾನ, ಮತ್ತೆ ಐತಿಹಾಸಿಕವಾಗಿರುತ್ತೆ, ಒಂಥರ ಪ್ರವಾಸಿ ತಾಣನೂ ಆಗುತ್ತೆ.
ಅದಕ್ಕೆ ಏನು ಇಷ್ಟ?
ಇದನ್ನ ನೋಡೋದಕ್ಕೆ ಒಂಥರ ಪ್ರವಾಸಿ ಕೋಟೆ ಮತ್ತು ಈ ದುರ್ಗಮ್ಮನ ದೇವಸ್ಥಾನ ನೋಡೋದಕ್ಕೆ ಐತಿಹಾಸಿಕವಾಗಿರುತ್ತೆ, ಪ್ರವಾಸಿ ತಾಣ ಆಗ್ತದೆ. ಹೆಚ್ಚಿನ ಜನಸಂಖ್ಯೆ ಬರ್ತಾರೆ ಇಲ್ಲಿಗೆ ದೇವಸ್ಥಾನ ಗೋಪುರ ಆದ್ರೆ ಅಂತಾರೆ. ಇದಕ್ಕೆ ಹೆಚ್ಚಿನ ಧನ ಸಹಾಯ ಅವಶ್ಯಕತೆ ಇರೋದ್ರಿಂದ ಭಕ್ತಾದಿಗಳು ಹೆಚ್ಚಿನ ಧನ ಸಹಾಯ ಮಾಡಿ ರಾಜಗೋಪುರ ಜಲ್ದಿ ಆಗೋ ತರ ವ್ಯವಸ್ಥೆ ಮಾಡ್ಬೇಕು ಅಂತೇಳಿ ಮನವಿ ಮಾಡ್ಕೊಂತೀನಿ ಭಕ್ತಾದಿಗಳಲ್ಲಿ.
ಮತ್ತು ಜನಗಳು ವಿಶೇಷವಾಗಿ ಆದರ್ಶ ದಂಪತಿಗಳು ಬಂದಿದ್ದಾರೆ ದೇವಸ್ಥಾನಕ್ಕೆ ಅಮಾವಾಸ್ಯೆ ದಿನ. ಏನು ವಿಶೇಷ?
ವಿಶೇಷ ಏನಪ್ಪಾ ಅಂದ್ರೆ, ಈ ವಿಶೇಷ ಎಳ್ಳು ಅಮಾವಾಸ್ಯೆ ಬಂದಿರೋದ್ರಿಂದ, ಅದರಲ್ಲೂ ಶುಕ್ರವಾರ ಬಂದಿರೋದ್ರಿಂದ, ದೇವಿ ದೇವಸ್ಥಾನ ಇರೋದ್ರಿಂದ ನಮ್ ದುರ್ಗಮ್ಮನ ಕೃಪೆಗೆ ಎಲ್ಲ ಪಾತ್ರರಾಗ್ಬೇಕು. ಆದ್ರೆ ಇವತ್ತು ವಿಶೇಷ ದಿನ ಇರೋದ್ರಿಂದ ತುಂಬಾ ಒಳ್ಳೇದಾಗುತ್ತೆ. ಎಲ್ಲ ಭಕ್ತಾದಿಗಳು ತುಂಬಾ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದೇವರ ದರ್ಶನ ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ. ಹಾಗೇನೆ ಪ್ರತಿ ಅಮಾವಾಸ್ಯೆ ಯಾವಾಗ ಮಂಗಳವಾರ ಶುಕ್ರವಾರ ಬಂದ್ರು ಕೂಡ ಇಲ್ಲಿ ಅನ್ನ ಸಂತರ್ಪಣೆ ಏರ್ಪಡಿಸಿರ್ತಾರೆ. ಅದನ್ನು ಕೂಡ ಪ್ರಸಾದವಾಗಿ ನಾವು ಸ್ವೀಕರಿಸಿದ್ರೆ ಇನ್ನೂ ನಮ್ಗೆ ಒಳ್ಳೇದು ಮಾಡುತ್ತೆ. ದೇವರ ಕೃಪೆ ನಮ್ಮ ಮೇಲೆ ಇರುತ್ತೆ ಅಂತ ನಾನು ಹೇಳ್ತೀನಿ.
ನೀವು ಎಷ್ಟು ವರ್ಷದಿಂದ ಬರ್ತೀರಿ?
ನಾವು ಸುಮಾರು ಆಲೆ ಇಪ್ಪತ್ತೈದು ಮೂವತ್ತು ವರ್ಷದಿಂದನೂ ಬರ್ತಾ ಇದೀವಿ.
ನೀವು ಅನ್ಕೊಂಡಿದ್ದೀರ ಆಯತಾ?
ನಾನು ಚಿಕ್ಕವಳು, ತುಂಬಾ ಒಳ್ಳೇದಾಗೈತೆ. ದುರ್ಗಮ್ಮ
ದುರ್ಗಮ್ಮ ತಾಯಿ ನೆನ್ಸ್ಕೊಂಡಿದ್ದೀರ ಆಯತಾ?
ನೆನ್ಸ್ಕೊಂಡಾಗೆಲ್ಲ ಬರ್ತಿರ್ತೀವಿ. ಚೆನ್ನಾಗಿ ಒಳ್ಳೇದು ಆಗಿದೆ ನಮ್ಗೆ.
ಭಕ್ತಾದಿಗಳಿಗೆ ಏನು ಇಷ್ಟಪಡ್ತೀರಾ?
ಭಕ್ತಾದಿಗಳು ನೀವು ಸಹ ಬಂದು ಈ ತಾಯಿ ಕೃಪೆಗೆ ಪಾತ್ರರಾದ್ರೆ ನಿಮ್ಗೂ ಸಹ ಒಳ್ಳೇದಾಗುತ್ತೆ. ಎಲ್ಲರೂ ಬಂದು, ಆದ್ರೆ ಗ್ರಾಮ ದೇವತೆ ಇದು ಎಲ್ಲೂ ದೂರ ಹೋಗಂಗಿಲ್ಲ, ಇಲ್ಲೇ ಹತ್ರದಲ್ಲಿ ಇರ್ತದೆ.
ಅಂದ್ಕೊಂಡಿದ್ದು ಆಗುತ್ತೆ ಅಂತ.
ಆ ಇಲ್ಲೇ ಇರೋದ್ರಿಂದ ತುಂಬಾ ಜನ ಬರೋದು ಒಳ್ಳೇದು ಅಂತ ಅನ್ಕೊಂಡ್ ಅನ್ಕೊಂಡಿದ್ದೆಲ್ಲ ಸಕ್ಸಸ್ ಆಗುತ್ತೆ.
ನನ್ನ ಹೆಸರು ನಿರ್ಮಲಾ.
ಎಷ್ಟು ವರ್ಷದಿಂದ ಬರ್ತೀರಾ ದೇವಸ್ಥಾನಕ್ಕೆ? ದೇವಸ್ಥಾನದ ವಿಶೇಷ
ಒಂಬತ್ತು ವರ್ಷದಿಂದ ಬರ್ತಾ ಇದ್ದೀವಿ.
ಹಾಂ, ವಿಶೇಷವಾಗಿ ಏನಿದೆ ಇಲ್ಲಿ?
ಇವತ್ತು ವಿಶೇಷ ಶುಕ್ರವಾರ ಅಮಾವಾಸ್ಯೆ ಬಂದಿದೆ, ಅದರಲ್ಲೂ ಎಳ್ಳು ಅಮಾವಾಸ್ಯೆ ಬಂದಿದೆ. ದೇವಿನ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಪ್ರತಿ ಶುಕ್ರವಾರ ಬಂದು ದೇವಿ ದರ್ಶನ ಮಾಡ್ಕೊಳ್ಳಿ. ಇವಾಗ ವಿಶೇಷವಾಗಿ ಅಮಾವಾಸ್ಯೆ ಮತ್ತೆ ಪೌರ್ಣಮಿ ದಿನ ಭಕ್ತಾದಿಗಳು ಎಲ್ಲರೂ ಅನ್ನಪ್ರಸಾದವನ್ನು ಏರ್ಪಡಿಸಿದ್ದಾರೆ. ಅನ್ನಪ್ರಸಾದ ಮಾಡಿಬಿಟ್ಟು ದೇವಿಯ ದರ್ಶನ ಮಾಡ್ಕೊಂಡು ಎಲ್ಲರೂ ದೇವಿ ಕೃಪೆಗೆ ಪಾತ್ರರಾಗಿ ಅಂತ ಕೇಳ್ಕೊತೀನಿ.
ನೀವು ಎಷ್ಟು ವರ್ಷದಿಂದ ಬರ್ತೀರಾ?
ಇಲ್ಲಿಗೆ ಬಂದಾಗಿಂದ ನನಗೆ ತುಂಬ ಅನುಕೂಲ ಆಗಿದೆ. ಅದಕ್ಕೆ ದೇವಿ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ದುರ್ಗಮ್ಮ ದೇವಸ್ಥಾನ ಆವರಣದಲ್ಲಿ ರಾಜಗೋಪುರ ಕಾಮಗಾರಿ ನಡೀತಾ ಇದೆ ಎಂಬತ್ತು ಕೋಟಿದು.
ಹ್ಮ್ ಶಿರಾದಲ್ಲಿರೋ ದುರ್ಗಮ್ಮ ದೇವಸ್ಥಾನ ಆವರಣದಲ್ಲಿ ಎಂಬತ್ತೊಂದು ಅಡಿ ರಾಜಗೋಪುರ ನಿರ್ಮಾಣ ಆಗ್ತಾ ಇದೆ.
ಇದಕ್ಕೆ ಏನು
ಆ ಒಂದು ರಾಜಗೋಪುರ ನಿರ್ಮಾಣ ಮಾಡ್ತಾ ಇರೋದ್ರಿಂದ ಎಲ್ಲಾ ಭಕ್ತಾದಿಗಳು ತನ್ನ ತನು ಮನ ಧನ ಸಹಾಯ ಮಾಡಿ ಈ ಒಂದು ದೇವತಾ ಕಾರ್ಯಕ್ಕೆ ಎಲ್ಲಾರು ಕೈಗೂಡಿಸ್ಬೇಕು ಅಂತ ಕೇಳ್ಕೊಂತಾ ಇದೀವಿ.
ನನ್ನ ಹೆಸರು ಉಮೇಶ್ ಅಂತ, ಶಿರಾ ನಾಯಕರಟ್ಟೆಯವರು. ಈ ಅಮ್ಮನವರ ದುರ್ಗಮ್ಮ ತಾಯಿಯ ಪೂಜೆ, ಅಮಾವಾಸ್ಯೆ ಪೂಜೆ, ಮಹಾಪೂಜೆ ನಡೆದಿದೆ. ಅನ್ನ ದಾಸೋಹ ನಡೀತಾ ಇದೆ. ಇದು ಇನ್ನು ಸ ಕೆಲವೇ
ಅಮಾವಾಸ್ಯೆ ದಿನ ವಿಶೇಷವಾಗಿ ಏನು ನಡೀತದೆ ಸರ್?
ಅಮಾವಾಸ್ಯೆ ದಿನ ಅಮ್ಮನವ್ರದ ವಿಶೇಷ ಪೂಜೆ ನಡೆಯುತ್ತೆ ಮತ್ತು ಅನ್ನ ದಾಸೋಹ ನಡೆಯುತ್ತೆ. ಎಲ್ಲ ಭಕ್ತಾದಿಗಳು ಬಂದು ಈ ಪ್ರಸಾದವನ್ನು ಸ್ವೀಕರಿಸಬೇಕು. ರಾಜಗೋಪುರವನ್ನು ಪ್ರಾರಂಭ ಮಾಡಿದ್ದಾರೆ. ಸಹಾಯ ಮಾಡಿ, ಎಲ್ಲ ಬನ್ನಿ, ಧನ ಸಹಾಯ ಮಾಡಿ, ಎಲ್ಲ ಬಂದು ನಮ್ಮ ಅಮ್ಮನವರ ಆಶೀರ್ವಾದವನ್ನು ತಗೊಳ್ಳಿ.
ಧನಸಾರ. ನೀವು ಈ ದೇವಸ್ಥಾನಕ್ಕೆ, ದುರ್ಗಮ್ಮ ದೇವಸ್ಥಾನಕ್ಕೆ ಎಷ್ಟು ವರ್ಷದಿಂದ ಬರ್ತೀರಾ?
ಹಾಂ,
ದುರ್ಗಮ್ಮ ದೇವಸ್ಥಾನಕ್ಕೆ ಬಂದು ಇವತ್ತೇನು ವಿಶೇಷ ಪೂಜೆ ಇದೆ?
ನಾವು ಸುಮಾರು ವರ್ಷದಿಂದ ಬರ್ತಿದೀವಿ. ತುಂಬಾ ಚೆನ್ನಾಗಿ ದ ತಾಯಿ ಕೃಪೆ ಪಾತ್ರರಾಗಿದ್ದೀವಿ. ನಾವು ಅಂದ್ಕೊಂಡಿದ್ದೆಲ್ಲ ನೆರವೇರ್ತತೆ.
ಅಮಾವಾಸ್ಯೆ ದಿನ ವಿಶೇಷವಾಗಿ
ಎಳ್ಳಮಾವಾಸ್ಯೆ ಇವತ್ತು ಬಹಳ ಚೆನ್ನಾಗಿ ದರ್ಶನ ಆಯ್ತು, ಪೂಜೆ ಆಯ್ತು. ತುಂಬಾ ಭಕ್ತಾದಿಗಳು ಬರ್ತಾರೆ.
ಹಾಂ.
ಚೆನ್ನಾಗಿ ನಮ್ಮನ್ನ ಅಲಂಕಾರ ಎಲ್ಲ ಆಗ್ಲಿ ಚೆನ್ನಾಗ್ ನಡೀತೈತೆ.
ಗ್ರಾಮ ದೇವತೆ ದುರ್ಗಮ್ಮನ ಆಲಯದಿಂದಿಂದು ಎಳ್ಳಮಾವಾಸ್ಯೆ ಪ್ರಯುಕ್ತ ಅಮ್ಮನವರಿಗೆ ವಿಶೇಷ ಅಲಂಕಾರ, ಮಹಾಮಂಗಳಾರತಿ ಆದ ನಂತರ ಒಂದು ದಾಸೋಹವನ್ನು ಏರ್ಪಡಿಸಿದ್ದು, ಭಕ್ತಾದಿಗಳ ಸಹಕಾರದಿಂದ ಈ ದಾಸೋಹವನ್ನು ಏರ್ಪಡಿಸಿದ್ದೇವೆ. ಅದೇ ರೀತಿ ದೇವಸ್ಥಾನದ ಮುಂಭಾಗದಲ್ಲಿ ರಾಜಗೋಪುರದ ಕಾರ್ಯ ನಡೆಯುತ್ತಿದ್ದು, ಆ ಕಾರ್ಯಕ್ಕೆ ಎಲ್ಲ ಭಕ್ತಾದಿಗಳು ತನು ಮನ ಧನ ನೀಡುವುದರ ಮೂಲಕ ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ವಿನಂತಿ.
ಸಿರಾನಗರದ ಸಮಸ್ತ ಜನತೆಗೆ ದುರ್ಗಮ್ಮ ದೇವಸ್ಥಾನದ ಕಮಿಟಿ ವತಿಯಿಂದ ಹೃತ್ಪೂರ್ವಕದ ಧನ್ಯವಾದಗಳು. ಇವತ್ತು ಅಮಾವಾಸ್ಯೆಯ ಪ್ರಯುಕ್ತ ಸಿರಾನಗರದ ಸಮಸ್ತ ಭಕ್ತಾದಿಗಳಿಗೆ ದೇವಸ್ಥಾನ ಪ್ರಾಂಗಣದಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಏರ್ಪಡಿಸಿದೀವಿ. ಈ ಅನ್ನ ಸಂತರ್ಪಣೆ ಕಾರ್ಯಕ್ರಮಕ್ಕೆ ಸಿರಾನಗರದ ಸಮಸ್ತ ಭಕ್ತಾದಿಗಳು ಕೈ ಜೋಡಿಸಿದ್ದಾರೆ. ಅವರಿಗೆಲ್ಲರಿಗೂ ಧನ್ಯವಾದ ತಿಳಿಸ್ತಾ ಇದೀವಿ. ಪ್ರಮುಖವಾಗಿ ಏನಪ್ಪಾ ಅಂದ್ರೆ ಇಲ್ಲಿ ರಾಜಗೋಪುರದ ಕಾರ್ಯ ನಡೀತಾ ಇದೆ. ಅಂದ್ರೆ ಇದು ದಸರಾ ದಿನ ಸಮೇತ ನಾವು ಅನೌನ್ಸ್ಮೆಂಟ್ ಮಾಡ್ತಾ ಇದ್ವಿ. ರಾಜಗೋಪುರದ ಕಾರ್ಯ ನಡೀತಾ ಇದೆ. ಈ ರಾಜಗೋಪುರ ಕಾರ್ಯ ಅತ್ಯಂತ ಚೆನ್ನಾಗಿ ನಡಿಬೇಕು ಮತ್ತೆ ರಾಜಗೋಪುರ ಅತ್ಯಂತ ವೈಭವವಾಗಿ ಬರ್ಬೇಕು ಅಂದ್ರೆ ಸಿರಾನಗರ ಸಮಸ್ತ ಭಕ್ತಾದಿಗಳು ಸಹಕಾರ ಪ್ರಮುಖವಾಗಿ ಬೇಕಾಗಿರುತ್ತೆ. ಆದ್ರಿಂದ ತಮ್ಮಲ್ಲಿ ಬೇಡ್ಕೊಳ್ಳೋದೇನಪ್ಪಾ ಅಂದ್ರೆ ಈ ರಾಜಗೋಪುರ ಕಾರ್ಯಕ್ಕೆ ಹಾಗೂ ಪ್ರತಿ ಅಮಾವಾಸ್ಯೆಯಲ್ಲಿ ಮಂಗಳವಾರ ಮತ್ತು ಶುಕ್ರವಾರ ಅಮಾವಾಸ್ಯೆ ಬಂದಾಗ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಸುಮಾರು ದಿವಸ ನಡ್ಸ್ಕೊಂಡ್ ಬರ್ತಾ ಇದೀವಿ. ಈ ಎಲ್ಲಾ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿ.
ಶ್ರೀ ದುರ್ಗಾ ಅನ್ನ ಸಂತರ್ಪಣೆ ಹಾಗೂ ಸಮಾಜ ಸೇವಾ ಸಮಿತಿ ವತಿಯಿಂದ ಹಾಗೂ ದೇವಸ್ಥಾನ ಕಮಿಟಿ ವತಿಯಿಂದ ಇಂದು ಅಮಾಸೆಯ ಪ್ರಯುಕ್ತ ಸದ್ಭಕ್ತರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಶ್ರೀ ದುರ್ಗಮ್ಮ ದೇವಸ್ಥಾನದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಪ್ರಸಾದವನ್ನು ಸ್ವೀಕರಿಸಿ ದೇವಿಯ ಕೃಪೆಗೆ ಪಾತ್ರರಾಗಿದ್ದಾರೆ. ಇದು ನಮ್ಗೆ ತುಂಬಾ ಸಂತೋಷದ ವಿಷಯ. ಹೀಗೆ ಪ್ರತಿ ಸರಿನೂ ತನು ಮನ ಧನ ತುಂಬಿ ದೇವಸ್ಥಾನದ ಕಟ್ಟಡ ಆ, ರಾಜಗೋಪುರ ಆರಂಭವಾಗಿದೆ. ಭಕ್ತಾದಿಗಳು ತನು ಮನ ಧನವನ್ನು ಕೊಟ್ಟು ದೇವಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊಂತೀನಿ.
ಶಿರಾದ ಗ್ರಾಮ ದೇವತೆಯಾದ ದುರ್ಗಮ್ಮ ದೇವಿಯ ಪೂಜಾ ಕಾರ್ಯಕ್ರಮ ಶುಕ್ರವಾರ ಮತ್ತು ಮಂಗಳವಾರ ಅಮಾವಾಸ್ಯೆ ಬಂದಂತ ದಿವಸಗಳಲ್ಲಿ ಇಲ್ಲಿ ಅನ್ನ ಸಂತರ್ಪಣೆ ನಡೀತದೆ. ಪ್ರತಿ ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಈ ವರ್ಷ ಹೆಚ್ಚಿನದಾಗಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಆ, ದುರ್ಗಮ್ಮ ದೇವಸ್ಥಾನದಲ್ಲಿ ರಾಜಗೋಪುರ ನಡೀತಾ ಇದೆ. ಈ ರಾಜಗೋಪುರ ಕೆಲಸಕ್ಕೆ ಎಲ್ಲ ಶಿರಾದಾಗ ಶಿರಾ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಹಾಗೂ ಶಿರಾ ನಗರದ ಎಲ್ಲ ಆ, ಭಕ್ತಾದಿಗಳು ದೇವರ ಒಂದು ಕೃಪೆಗೆ ಪಾತ್ರ ಆಗ್ಬೇಕು. ಅದೇ ಅದೇ ರೀತಿ ಆ ಒಂದು ದ- ಗೋಪುರದ ಕೆಲಸಕ್ಕೆ ದೇಣಿಗೆ ನೀಡಬೇಕಾಗಿ ತಮ್ಮಲ್ಲಿ ಒಂದು ಮನವಿ ಮಾಡ್ಕೊಂತೀವಿ.